ಕೋಲಾರ ನಗರದಲ್ಲಿ ಅತ್ಯುತ್ತಮ ಉತ್ತಮ ಗುಣಮಟ್ಟದ ಪಿ.ಓ.ಪಿ ರೀಟೇಲ್ ಹಾಗೂ ಹೋಲ್ಸೇಲ್ ಶಾಪ್ ಪ್ರಾರಂಭ. ಸುದ್ದಿಯ ವಿವರ. ಕೋಲಾರ ನಗರದ ಬಂಗಾರಪೇಟೆ ರಸ್ತೆ ಇಂಡಿಯನ್ ಗ್ಯಾಸ್ ಬಳಿ ನೂತನವಾಗಿ ಫೈವ್ ಸ್ಟಾರ್ ಪಿಒಪಿ ಶಾಪ್ ಪ್ರಾರಂಭವಾಗಿದೆ. ನೂತನ ಅಂಗಡಿ ಉದ್ಘಾಟನೆ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಮಾಧ್ಯಮದವರೊಂದಿಗೆ ಅಂಗಡಿ ಮಾಲೀಕ ಜೆಎಂ ಹಸೇನ್ ಮಾತನಾಡಿ, ನಮ್ಮ ಶಾಪ್ನಲ್ಲಿ ಎಲ್ಲ ತರಹದ ಪಿಒಪಿಗೆ ಸಂಭವಿಸಿದ ಕಚ್ಚಾ ವಸ್ತುಗಳು ದೊರೆಯಲಿದ್ದು, ಎಲ್ಲ ತರಹದ ಪಿಒಪಿ ಕೆಲಸಗಳನ್ನು ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ಗುಣಮಟ್ಟದ ಮೆಟೀರಿಯಲ್ಸ್ನೊಂದಿಗೆ ಆಕರ್ಷಕವಾಗಿ ಸುಂದರವಾಗಿ ಕಾಣುವಂತೆ ನವೀಕರಣವನ್ನು ಮಾಡಿಕೊಡಲಾಗುವುದು ಎಂದು ತಿಳಿಸಿದರು. ಅತ್ಯುತ್ತಮ ಉತ್ತಮ ಗುಣಮಟ್ಟದ ಪಿಒಪಿ ವಸ್ತುಗಳು ಹಾಗೂ ಬಿಡಿ ಭಾಗಗಳು, ಪಿಒಪಿ ಬೋರ್ಡ್ಗಳು, ಪಿವಿಸಿ ಶೀಟ್ಗಳು, ಚಾನಲ್ಗಳು ಹಾಗೂ ಯುವಿ ಶೀಟ್ಗಳು ಕಡಿಮೆ ದರದಲ್ಲಿ ದೊರೆಯಲಿದ್ದು, ಉತ್ತಮ ಸೇವೆ ಸಿಗಲಿದೆ. ಗ್ರಾಹಕರು ನಮ್ಮ ಶಾಪ್ಗೆ ಒಮ್ಮೆ ಭೇಟಿ ನೀಡಿ ಗುಣಮಟ್ಟವನ್ನು ಪರೀಕ್ಷೆ ಮಾಡಿದ ನಂತರ ಬೆಲೆ ಇಷ್ಟ ಆದರೆ ನಮಗೆ ಗುತ್ತಿಗೆ ನೀಡಿ ನಿಮ್ಮ ಮನೆಗಳ, ಅಂಗಡಿಗಳ ಒಳಾಂಗಣವನ್ನು ಅದು ಆಧುನಿಕ ರೀತಿ ಶೃಂಗಾರ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದರು. ಕಳೆದ ಹದಿನೈದು ವರ್ಷಗಳಿಂದ ಹೊಸಕೋಟೆಯಲ್ಲಿ ನಮ್ಮ ಅಂಗಡಿ ಗ್ರಾಹಕರಿಗೆ ಸೇವೆ ಸಲ್ಲಿಸುತ್ತಿದ್ದು, ಪಿಒಪಿ ಕೆಲಸ ಮಾಡುವುದರಲ್ಲಿ ಅನುಭವವಿದೆ. ಈಗ ಕೋಲಾರ ನಗರದಲ್ಲೂ ನೂತನವಾಗಿ ಶಾಪ್ ತೆರೆದಿದ್ದು, ನಮ್ಮ ಶಾಪ್ನಲ್ಲಿ ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ಮತ್ತು ಗುಣಮಟ್ಟದ ತಕ್ಕಂತೆ ಕಡಿಮೆ ಹಾಗೂ ಹೆಚ್ಚಿನ ದರದಲ್ಲಿ ಪಿಒಪಿ ವಸ್ತುಗಳನ್ನು ಮಾರಾಟ ಮಾಡಲಿದ್ದು, ಹೆಚ್ಚಿನ ಮಾಹಿತಿಗಳಿಗಾಗಿ ಮೊಬೈಲ್ ಸಂಖ್ಯೆಗಳಾದ ಒಂಬತ್ತು ಸೊನ್ನೆ ಆರು ಆರು ಏಳು ಏಳು ಮೂರು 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 ಐದು ಮತ್ತು ಏಳು ಏಳು ಒಂಬತ್ತು ಐದು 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 ಮೂರು ಸೊನ್ನೆ ಸೊನ್ನೆಗಳನ್ನು ಸಂಪರ್ಕಿಸಿ ಎಂದು ತಿಳಿಸಿದರು. ಅಂಗಡಿ ಪ್ರಾರಂಭೋತ್ಸವದಲ್ಲಿ ಸೋಮಶೇಖರ್, ಶ್ರೀನಿವಾಸ್, ಮಹಮ್ಮದ್ ಖಾಸಿಂ, ಬೆಳಮಾರನಹಳ್ಳಿ ಆನಂದ್ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿ ಶುಭ ಕೋರಿದರು.
ಹೊಸ ಕೋಲಾರದಲ್ಲಿ ಓಪನ್ ಮಾಡಿದ್ರಲ್ಲ, ಏನೇನು ಯಾವ ಥರ ಐಟಮ್ ಸಿಗುತ್ತೆ, ಯಾವ ಥರ ದರದಲ್ಲಿದೆ ಮತ್ತು ಏನೇನು ಕ್ವಾಲಿಟಿ ಸಿಗುತ್ತೆ?
ಮಾತಾಡಲಾ?
ಹಾಂ, ಸ್ಟಾರ್ಟ್.
ಎಲ್ರಿಗೂ ನಮಸ್ತೆ. ಇಲ್ಲಿ ಬಂದಿರುವಂಥ ಪತ್ರಿಕಾಧ್ಯಮದವರಿಗೆ, ಮಾಧ್ಯಮ ಸ್ನೇಹಿತರಿಗೆ, ಪೊಲೀಸ್ ಇಲಾಖೆಯವರಿಗೆ ಹಾಗೂ ನಮ್ಮ ಸ್ನೇಹಿತರಿಗೆಲ್ಲ ನಮಸ್ಕಾರ. ನಮ್ಮ five star P O P shop ಅಂತ ಈಗ ಹೊಸಕೋಟೆಯಲ್ಲಿ ಆಲ್ರೆಡಿ ನಮ್ಮದು ಒಳ್ಳೆ ಲೀಡಲ್ಲಿದೆ. ಅದೇ ಥರ ಇನ್ನೊಂದು ಬ್ರಾಂಚ್ ಈಗ ಕೋಲಾರಲ್ಲಿ ಬಂಗಾರಪೇಟೆಯಲ್ಲಿ ಮಾಡಿದ್ದೀವಿ, ಬಂಗಾರಪೇಟೆ ಸರ್ಕಲಲ್ಲಿ. ನಮ್ಮಲ್ಲಿ ಎಲ್ಲ ವಿಧವಾದ ಏನು ಈಗ ನವೀಕರಣವಾದ ಈಗ latest W P V C louvres, ಈ ಡಬ್ ಪ್ಯಾನಲ್ಸು, P V C panels, exterior, interior ಎಲ್ಲ ಇದೆ. ನೀವು ಒಂದು ಸಲ ಭೇಟಿ ಕೊಡಿ. ನಿಮಗೆ ಯಾವುದೇ ಥರ ರೇಟ್ ಬೇಕಾ, ಯಾವುದೇ ಥರ ನಿಮಗೆ ಹೋಲ್ಸೇಲ್ ಆಗಲಿ ಇಲ್ಲ ರಿಟೇಲ್ ಆಗಲಿ ಎಲ್ಲ ಥರದಲ್ಲಿ ನಿಮಗೆ ಲಭ್ಯವಾಗಿರುತ್ತದೆ. ಒಂದು ಸಲ ವಿಸಿಟ್ ಮಾಡಿ ಬ್ರಾಂಚ್ಗೆ.
ನಿಮಗೆ ಮೊಬೈಲಲ್ಲೇ ಒಂಥರ ಕಾಣಿಸುತ್ತೆ, ಡೈರೆಕ್ಟಾಗಿ ಒಂದು ಸಲ ಬರುತ್ತೆ. ಬ್ರಾಂಚ್ ವಿಸಿಟ್ ಮಾಡಿ, ನಿಮ್ಮ ನಿಮ್ಮದಿಗೆ ತಕ್ಕಂಥ ಬೆಲೆಗಳಿರುತ್ತದೆ. ದಯವಿಟ್ಟು ಒಂದು ಸಲ ವಿಸಿಟ್ ಮಾಡಿ. ಒಳ್ಳೆ ಬೆಲೆ ಇದೆ, ಒಳ್ಳೆ ಫೆಸಿಲಿಟಿ ಇದೆ. ನೀವು ಒಂದು ಸಲ ವಾರಂಟಿ ಎಲ್ಲ ಇರುತ್ತದೆ. ನೀವು ಒಂದು ಸಲ ವಿಸಿಟ್ ಮಾಡಿ. ಅದೇ ಥರ ಎಲ್ಲ ಡಿಸ್ಪ್ಲೇನೂ ಇದೆ, ನೀವು ನೋಡ್ಬೋದು. ಈ W P C louver, U V sheets, channels ಎಲ್ಲ ಇದೆ. ಈಗ ಇವತ್ತು ಆಫೀಸ್ ಓಪನ್ ಆಗಿರೋದ್ರಿಂದ ಎಲ್ಲ ಡಿಸ್ಪ್ಲೇ ಇಲ್ಲ, ಎಲ್ಲ ಸಿಗುತ್ತೆ. ನೀವು ಒಂದ್ಸಲ ವಿಸಿಟ್ ಮಾಡಿ, ಒಳ್ಳೆ ನಿಮ್ಗೆ ಅನುಭವ ಇರುತ್ತದೆ ಅಂತ ಎರಡು ಮಾತು ಹೇಳ್ತೀನಿ.
ಸರ್, ಪಿ ಒ ಪಿ ಬಿಟ್ಟರೆ ಮನೆಗೆ ಬೇಕಾಗಿರೋ ವಸ್ತುಗಳು ಇನ್ನೂ ಬೇರೆದು ಏನು ಐಟಮ್ ಕೊಡ್ತೀರಾ ನೀವು?
ಈಗ ನೋಡಿ, ಇದು ಮಾರ್ಬಲ್ ಶೀಟ್ ಅಂತ.
ಹ್ಞೂ.
ಈಗ ಹೊಸದಾಗಿ ಈಗ ಪ್ಲಾಸ್ಟಿಂಗೇ ಆಗಂಗಿಲ್ಲ, ಇದು ಡೈರೆಕ್ಟಾಗಿ ಹಾಕ್ಬೋದು. ನೋಡಿ, ಇಲ್ಲಿ ಆಲ್ರೆಡಿ ಹಾಕಿದ್ದೀವಿ. ಪೇಂಟ್ ಇದೆ ಎಲ್ಲ, ಮೇಂಟೆನೆನ್ಸ್ ತುಂಬ ಈಸಿ. ಬಟ್ಟೆ ಹಾಕೊಂಡು ಕ್ಲೀನ್ ಮಾಡ್ಕೊಂಡ್ರೆ ಫಿನಿಶ್ ಇದು ಈ ಥರ ಇರುತ್ತೆ. ಇನ್ನು ಇದರಲ್ಲಿ ಕಲರ್ಸ್ ಇದೆ ನೋಡಿ. ಈಗ ಎಕ್ಸಾಂಪಲ್ ಸೀಲಿಂಗಲ್ಲಿದೆ, ಪಿ ವಿ ಸಿ ಶೀಟ್ಸ್ ಇದೆ. ಇದು ಪಿ ವಿ ಸಿ ಅಂತ ಅದಕ್ಕೆ ತಕ್ಕಂಥ ಬೆಲೆಯಲ್ಲಿದೆ. ಲೂವರ್ಸು, ಟೂಗುರು ಅಂತ ಇವೆಲ್ಲ ಇದೆ. ನೀವು ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಅನುಭವ ಆಗುತ್ತೆ.
ಸರ್, ಅದು ಸಿಟಿ ಸ್ಕ್ವೇರ್ ಫೀಟ್ ಹೆಂಗಿದೆ?
ಸರ್, ಇದು ಎಲ್ಲ ಅದು ಡಿಪೆಂಡ್ ಅಪಾನ್ ಕ್ವಾಲಿಟಿ ಇರುತ್ತೆ. ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ, ಡೈರೆಕ್ಟ್ ಪ್ರೈಸಸ್ ಕೊಡ್ತಾರೆ. ಯಾಕಂದರೆ ಹಂಗೆ ಹೇಳಿದ್ರೆ ಈ ಒಂದೊಂದು ಥರ ಒಂದೊಂದು ಕ್ವಾಲಿಟಿ ಇರುತ್ತೆ, ಥಿಕ್ನೆಸ್ ಮೇಲೆ ಡಿಫ್ರೆನ್ಸ್ ಇರುತ್ತೆ.
ಹಾಂ.
ಬೆಳಮಾರ್ನಹಳ್ಳಿ ಆನಂದ್ ಅಂತ, ನಾನು ಡಿಸ್ಟ್ರಿಕ್ಟ್ ವಿಜಿಲೆನ್ಸ್ ಕಮಿಟಿ ಮೆಂಬರ್ ಇದ್ದೀನಿ. ನನಗೆ ಹುಸೇನ್ ಭಾಳ ವರ್ಷಗಳಿಂದ ಪರಿಚಯ, ಸಣ್ಣ ಹುಡುಗನಿಂದ ನಮ್ಗೆ ಭಾಳ ಪರಿಚಯ. ಹಾಸಿಗೆ ಆ ಥರದ್ದೇನೋ ಒಂದು ಬಿಸ್ನೆಸ್ ಎಲ್ಲ ಮಾಡ್ತಾಯಿದ್ರು. ಬಟ್ ಇವತ್ತಿನ ದಿನದಲ್ಲಿ ಸ್ವಲ್ಪ ಅಪ್ಡೇಟ್ ಆಗಿದ್ದಾರೆ, ಎತ್ತರಕ್ಕೆ ಬೆಳೀತಾ ಇದ್ದಾರೆ, ಭಾಳ ಖುಷಿ. ಇವತ್ತು ಪಿ ಒ ಪಿ ಮತ್ತು ಸಂಬಂಧಪಟ್ಟ ಈ ಗೋಡೆ ಅಥವಾ ವಾಲ್ ಇರ್ಬೋದು ಅಥವಾ ಬೇರೆ ಬೇರೆ ಥರದ್ದು ಒಂದು ಮೆಟೀರಿಯಲ್ಸ್ನ, ಗುಣಮಟ್ಟದ ಮೆಟೀರಿಯಲ್ಸ್ನ ಹೊಸಕೋಟೆಯಲ್ಲಿ ಪ್ರಾರಂಭಿಸಿದ್ರು. ಈ ಥರದ ಅಂಗಡಿ ಅಲ್ಲಿ ಚೆನ್ನಾಗಿ ನಡೀತಾ ಇತ್ತು. ಬಟ್ ಕೋಲಾರಕ್ಕೂ ಸಹ ಇವತ್ತು ಆಫೀಸ್ ಮಾಡಿ ಇಲ್ಲಿ ಕೋಲಾರ ಜನತೆಗೂ ಸಹ ಆ ಒಂದು ನಮ್ಮ ಒಂದು ಈ ವಿಚಾರನ ತಿಳಿಸಿ ಇದು ಒಂದು ಐಟಮ್ಸ್ನ ಇಲ್ಲಿ ಡೆಲಿವರಿ ಮಾಡಿಸಿ ಕೊಡಬೇಕು ಅಂತ ಬಂದಿದ್ದಾರೆ. ಜೊತೆಗೇನೆಂದರೆ ದಿನ ಬೆಳೀತಿದ್ದಂಗೆ ಟೆಕ್ನಾಲಜಿ ಅಪ್ಡೇಟ್ ಆಗ್ತಾ ಇದೆ. ಮೊದಲು ನಾವು ಮನೆಗಳು ಕಟ್ತಾ ಇದ್ರೆ ಬರೀ ಗೋಡೆಗೆ ಸುಣ್ಣ ಹಾಕ್ತಾ ಇದ್ವಿ ಅಷ್ಟೇ. ಈಗ ಹೊಸ ಹೊಸ ಟೆಕ್ನಾಲಜಿ, ತಂತ್ರಜ್ಞಾನ ಈತ ಹೊರದೇಶಗಳಿಗೆ ಹೋಗಿ ಹೊರ ರಾಜ್ಯಗಳಿಗೆಲ್ಲ ಹೋಗಿ ಯಾವ ಥರದ್ದು ಈಗ ಅಪ್ಡೇಟ್ಸ್ ಆಗಿದೆ ಅಂತ ಅದನ್ನೆಲ್ಲ ತೆಗೆದುಕೊಂಡು ನೋಡಿ ಅದು ನಮ್ಮ ರಾಜ್ಯದಲ್ಲೂ ನಮ್ಮ ಜಿಲ್ಲೆಯಲ್ಲೂ ಸಹ ಅದನ್ನು ಮಾಡೋಣ ಅಂತೇಳಿ ಆ ಜನರಿಗೆ ಒಂದು ಒಳ್ಳೆಯ ಸದುಪಯೋಗ ಕೊಡಬೇಕು ಅಂತೇಳಿ ಒಂದು ಅಂಗಡಿ ಓಪನ್ ಮಾಡಿದ್ದಾರೆ. ಬಟ್ಟು ತುಂಬ ಎತ್ತರದ ರೇಟ್ಗಳೇನು ಮಾಡಲ್ಲ ಅಥವಾ ಯಾಮಾರಿಸೋ ವ್ಯಕ್ತಿ ಅಲ್ಲ. ನಾವು ನೋಡ್ದಂಗೆ ಒಬ್ಬರಿಗೆ ತಿನ್ನಿಸೋ ವ್ಯಕ್ತಿ, ಒಬ್ಬರ ಹತ್ರ ತಿನ್ನೋ ವ್ಯಕ್ತಿ ಅಲ್ಲ ನನಗೆ ಗೊತ್ತಿರೋ ಹಾಗೆ ಮುಂಚೆಯಿಂದ. ಈ ಅವಕಾಶನ ಕೋಲಾರ ಜನತೆ ಸದುಪಯೋಗ ಪಡಿಸ್ಕೊಳ್ರಿ.
ನಮ್ಮ ನಮ್ಮ ಮನೆಗಳು ಚೆನ್ನಾಗಿದ್ರೆ ನಮಗೆ ಖುಷಿ. ಯಾರ ಹತ್ರ ಹೋಗಿ ಯಾಮಾರೋದಕ್ಕಿಂತ ಇಲ್ಲಿ ನಮ್ಮ ನಗರದಲ್ಲೇ, ಆ, ನಮ್ಮ ಭಾಗದಲ್ಲೇ ಒಂದು ಒಳ್ಳೆಯ ಉತ್ತಮವಾದಂಥ ಅಂಗಡಿ ಓಪನ್ ಮಾಡಿದ್ದಾರೆ. ಇದ್ರ ಗೋಡನ್ನು ಸಹ ಬೇರೆ ಕಡೆ ಇದೆ. ಇದು ಜಸ್ಟ್ ಡಿಸ್ಪ್ಲೇಗೆ ಇದನ್ನ ಇದು ಮಾಡಿದ್ದಾರೆ. ಆ, ಸಾರ್ವಜನಿಕರಿಗೆ ನಾನು ಹೇಳೋದೇನೆಂದರೆ, ಈ ಒಂದು ಏನು ಈ ಕಾಲಘಟ್ಟಕ್ಕೆ ಹೊಸ ಹೊಸ ನೂತನ ಮನೆಗಳು ಕಟ್ಟಿಸ್ತೀರಿ, ಹಳೆ ಕಾಲದ ಒಂದು ವಿಧಾನ ಆ, ಅದಕ್ಕೆ ಹೋಗೋದಕ್ಕಿಂತ ಈ ಹೊಸ ಹೊಸ ವಿಧಾನಗಳನ್ನ ಬಳಸ್ಕೊಳ್ರಿ, ಕಡಿಮೆ ದರದಲ್ಲಿ ನಿಮ್ಗೆ ಮಾಡ್ಕೊಡ್ತಾರೆ ಅಂತ ಹೇಳಿ. ಏನು ಇವತ್ತು ಎಲ್ಲ ಸ್ನೇಹಿತರನ್ನು ಕರೆಸಿ ಇವತ್ತು ಒಂದು ಅಂಗಡಿ ಓಪನ್ ಮಾಡಬೇಕು, ನಾನು ಬದುಕಬೇಕು, ಬೆಳಿಬೇಕು ಅಂತೆಲ್ಲ ಸ್ನೇಹಿತರ ಜೊತೆ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಮತ್ತು ಅವ್ರು ಇನ್ನೂ ಎತ್ತರ ಎತ್ತರಕ್ಕೆ ಬೆಳೀಲಿ, ಅವ್ರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ನಾನು ಈ ಮೂಲಕ ಶುಭಾಶಯವನ್ನು ಕೋರ್ತಾ ಒನ್ಸ್ ಮೋರ್ ಅವರಿಗೆ ಶುಭಾಶಯಗಳನ್ನು ಹೇಳ್ತೀನಿ.